ಉಡುಪಿ ಕಾಂಗ್ರೆಸ್ ಅಭ್ಯರ್ಥಿ ಕೆ. ಜಯಪ್ರಕಾಶ್ ಹೆಗ್ಡೆಯವರು ಸ್ವಾತಂತ್ರ್ಯ ಹೊಂದಿರುವ ಜನಪ್ರಿಯ ನಾಯಕರಾಗಿ ಗುರುತಿಸಿಕೊಂಡರೂ ಮತದಾರರಲ್ಲಿ ಹಿಂದುತ್ವ ಅಂಶದ ಪ್ರಬಲ ಒಳಹರಿವನ್ನು ಹತ್ತಿಕ್ಕಲು ವಿಫಲರಾಗಿದ್ದಾರೆ. ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ಮತಗಳ ಅಂತರದಿಂದ ಹೆಗ್ಡೆಯವರನ್ನು ಸೋಲಿಸುವಲ್ಲಿ ಯಶಸ್ವಿಯಾದ ಬಿಜೆಪಿಯ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಹೋಲಿಸಿದರೆ ಹೆಗ್ಡೆಯವರ ಪ್ರಚಾರ ದುರ್ಬಲವಾಗಿತ್ತು. ಹೆಗ್ಡೆಯವರು ಒಟ್ಟು ಮತಗಳ ಶೇಕಡಾ ಮೂರು ಪಾಯಿಂಟ್ ಎಂಟರಷ್ಟು ಮಾತ್ರ ಗಳಿಸಿದ್ದರು. ಎರಡು ಸಾವಿರದ ಹನ್ನೆರಡರಲ್ಲಿ ಉಪಚುನಾವಣೆಯಲ್ಲಿ ಗೆದ್ದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೋಲು ಕಂಡಿದ್ದ ಹೆಗ್ಡೆಯವರ ಲೆಕ್ಕಾಚಾರ ಈ ಬಾರಿಯೂ ತಪ್ಪಿದೆ. ಬಿಜೆಪಿ ಪ್ರಧಾನಿ ಮೋದಿ ಅಂಶವನ್ನು ಹೆಚ್ಚು ನೆಚ್ಚಿಕೊಂಡ ಹಿನ್ನೆಲೆಯಲ್ಲಿ ಹೆಗ್ಡೆಯವರು ತಾನು ಪ್ರಧಾನಿ ಎಂದು ಸ್ಪರ್ಧಿಸಿಲ್ಲ ಎಂದು ಸಮರ್ಥಿಸಿಕೊಂಡರು. ಅಭ್ಯರ್ಥಿ ಅಥವಾ ಪಕ್ಷದ ಒಳ್ಳೆಯ ಕೆಲಸಗಳನ್ನು ಪರಿಗಣಿಸದೆ ಭಾವನೆಗಳ ಆಧಾರದ ಮೇಲೆ ಜನರು ಮತ ಚಲಾಯಿಸುತ್ತಿರುವುದು ವಿಷಾದನೀಯ ಎಂದು ಫಲಿತಾಂಶದಿಂದ ಅಸಮಾಧಾನಗೊಂಡಿರುವ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅಶೋಕ್ ಕುಮಾರ್ ಕೊಡವೂರು ತಿಳಿಸಿದರು. ವಿದ್ಯಾವಂತ, ಸ್ವಾತಂತ್ರ್ಯ ಹೊಂದಿರುವ ಉತ್ತಮ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಪಕ್ಷ ಕಣಕ್ಕಿಳಿಸಿತ್ತು. ರಾಜ್ಯ ಸರ್ಕಾರ ಈ ಹಿಂದೆಯೇ ಜನರಿಗಾಗಿ ಐದು ಭರವಸೆಗಳನ್ನು ಜಾರಿಗೆ ತಂದಿದ್ದು ಮಾತ್ರವಲ್ಲದೆ ಈ ಬಾರಿ ಪಕ್ಷದ ಬೂತ್ ನಿರ್ವಹಣೆ ಬಿಜೆಪಿಗಿಂತ ಉತ್ತಮವಾಗಿತ್ತು. ಆದರೂ ಇದು ಜನರ ತೀರ್ಪು ಮತ್ತು ನಾವು ಅದನ್ನು ಬಳಸಿಕೊಳ್ಳಬೇಕು ಎಂದು ಕೊಡವೂರು ಹೇಳಿದರು. ಲೋಕಸಭಾ ಕ್ಷೇತ್ರ ಉಡುಪಿ, ಕಾಪು, ಕಾರ್ಕಳ, ಕುಂದಾಪುರ, ಚಿಕ್ಕಮಗಳೂರು, ಶೃಂಗೇರಿ, ಮೂಡಿಗೆರೆ ಮತ್ತು ತರೀಕೆರೆಯನ್ನು ಒಳಗೊಂಡಿದೆ. ಇಲ್ಲಿನ ಹೆಚ್ಚಿನ ಸ್ಥಳೀಯ ಹಿಂದುತ್ವ ಅಂಶಗಳನ್ನು ಕೊಡುಗೆ ನೀಡಲು ಇಚ್ಛಿಸಿದ್ದು ಬಿಜೆಪಿ ಗೆಲುವಿಗೆ ಕಾರಣವೆಂದು ಹೇಳಲಾಗಿದೆ. ಇನ್ನೊಂದು ವಾರ್ತೆಗಳು ಏನಂತ ಹೇಳಿದರೆ, ಯದುವೀರ್ ಜವಾಬ್ದಾರಿಯನ್ನು ಸಮರ್ಥವಾಗಿ ನಿಭಾಯಿಸಿ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ದಳ ಮೈತ್ರಿ ರಾಜವಂಶ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಯದುವೀರ್ನವರು ಚುನಾವಣೆಗೆ ಸ್ಪರ್ಧಿಸಿದಾಗ ರಾಜವಂಶರು ಸಾಮಾನ್ಯ ಜನರ ಮಟ್ಟಕ್ಕಿಳಿದು ಜನರ ಸಮಸ್ಯೆಗಳನ್ನು ಆಲಿಸುತ್ತಾರೆ ಎಂಬ ಪ್ರಶ್ನೆ ಉದ್ಭವಿಸಿತು. ಅವರಿಗೆ ರಾಜಕೀಯ ಬೇಕಿತ್ತೇ ಎಂದು ಲೇವಡಿ ಮಾಡಿದವು. ಆದರೆ ಅವೆಲ್ಲ ಟೀಕೆಗಳ ಕಡೆ ಲಕ್ಷ್ಯ ಕೊಡದ ಮತದಾರರು ಯದುವೀರ್ ಅವರಿಗೆ ಬಹುಮತ ನೀಡಿ ಸಂಸದರಾಗಿ ಆಯ್ಕೆ ಮಾಡಿದ್ದಾರೆ. ಈಗ ಯದುವೀರ್ ಅವರು ಜನರ ನಿರೀಕ್ಷೆ ಹುಸಿ ಮಾಡದೆ ಅವರ ಸಮಸ್ಯೆಗಳನ್ನು ಆಲಿಸಿ ಅವುಗಳನ್ನು ಪರಿಹರಿಸುವ ಪ್ರಾಮಾಣಿಕ ಯತ್ನ ಮಾಡಬೇಕು. ದಸರಾ ಹಾಗೂ ಇನ್ನಿತರ ಸಂದರ್ಭ ಅವರು ರಾಜವಂಶರಾಗಿ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಭಾಗಿಯಾಗುವ ಜೊತೆಗೆ ಮಹಾರಾಜ ಪಟ್ಟವನ್ನು ಪಕ್ಕಕ್ಕಿಟ್ಟು ಸಂಸದರಾಗಿ ಜನರ ಮಟ್ಟಕ್ಕೆ ಇಳಿದು ಜನರ ಸಮಸ್ಯೆಗಳನ್ನು ಆಲಿಸುವ ಜನಪ್ರತಿನಿಧಿಯಾಗಿ ಸೇವೆ ಸಲ್ಲಿಸಬೇಕು. ಈ ಎರಡು ಜವಾಬ್ದಾರಿಗಳನ್ನು ಅವರು ಯಶಸ್ವಿಯಾಗಿ ನಿಭಾಯಿಸುವ ಮೂಲಕ ಜನರ ಗಮನ ಗೆಲ್ಲಬೇಕು. ಬಿಲ್ಲವ ಅಭ್ಯರ್ಥಿಯನ್ನು ಕಣಕ್ಕಿಳಿಸಿದರೂ ಕಾಂಗ್ರೆಸ್ ಮತ್ತೆ ಮರೀಚಿಕೆಯಾದ ಜಯ. ಬಿಲ್ಲವರ ಮತಗಳನ್ನು ನಂಬಿ ಈ ಬಾರಿ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿಲ್ಲವ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸಿದ ಕಾಂಗ್ರೆಸ್ ಪಕ್ಷಕ್ಕೆ ನಿರಾಸೆಯಾಗಿದೆ. ಪಕ್ಷದ ಹಲವು ಹಿರಿಯ ನಾಯಕರನ್ನು ಕಡೆಗಣಿಸಿ ಹೊಸ ಮುಖಕ್ಕೆ ಈ ಬಾರಿ ಅವಕಾಶ ನೀಡಿದ್ದ ಕಾಂಗ್ರೆಸ್ಸಿಗೆ ಮತ್ತೆ ಈ ಕ್ಷೇತ್ರದಲ್ಲಿ ಗೆಲುವು ತಪ್ಪಿ ಹೋಗಿದೆ. ಈ ಬಾರಿ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಆರ್. ಪೂಜಾರಿ ಅವರಿಗೆ ನಲವತ್ಮೂರು ಪಾಯಿಂಟ್ ನಲವತ್ಮೂರರಷ್ಟು ಮತಗಳು ದೊರಕಿವೆ. ಚುನಾವಣೆಗಿಂತ ಮುಂಚೆಯೇ ಪದ್ಮರಾಜ್ ಸಮಾಜ ಸೇವಕರಾಗಿ ಹಾಗೂ ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಪದಾಧಿಕಾರಿಯಾಗಿ ಹೆಚ್ಚಾಗಿ ಗುರುತಿಸಿಕೊಂಡಿದ್ದರು. ರಾಜ್ಯದ ಸಿದ್ದರಾಮಯ್ಯ ಸರ್ಕಾರದ ಪಂಚ ಗ್ಯಾರಂಟಿಗಳು ಮತ್ತು ಬಿಲ್ಲವ ಸಮುದಾಯದ ಮತಗಳನ್ನೇ ಕಾಂಗ್ರೆಸ್ ಅಭ್ಯರ್ಥಿ ನೆಚ್ಚಿಕೊಂಡಿದ್ದರು. ಹಲವು ಬಿಲ್ಲವ ಸಂಘ ಸಂಸ್ಥೆಗಳು ಪದ್ಮರಾಜ್ ಅವರಿಗೆ ಬೆಂಬಲ ಸೂಚಿಸಿದ್ದವು. ಆದರೂ ಅವರಿಗೆ ಗೆಲುವು ದೊರಕಿಲ್ಲ. ಆದರೆ ಕಳೆದ ಬಾರಿಗಿಂತ ಈ ಬಾರಿನ ಸೋಲಿನ ಅಂತರ ಕಡಿಮೆಯಾಗಿರುವುದೊಂದೇ ಪಕ್ಷದ ಪಾಲಿಗೆ ಆಶಾದಾಯಕ ಬೆಳವಣಿಗೆಯಾಗಿದೆ. ಇನ್ನೊಂದು ವಾರ್ತೆಗಳು ಏನೆಂದರೆ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ನಡೆದ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಭರ್ಜರಿ ಗೆಲುವು ದಾಖಲಿಸಿದ್ದು, ಕ್ಷೇತ್ರದ ಆರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಹಿಡಿತ ಸಾಧಿಸಿರುವ ಕಾಂಗ್ರೆಸ್ಸಿಗೆ ತೀವ್ರ ಮುಖಭಂಗವಾಗಿದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳಿದ್ದು, ಯಲ್ಲಾಪುರದ ಬಿಜೆಪಿ ಶಾಸಕ ಶ್ರೀರಾಮ ಹೆಬ್ಬಾರ ಸೇರಿದಂತೆ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಶಾಸಕರಿಗೂ ಬಿಜೆಪಿಗೂ ಮೂರು ಪಾಯಿಂಟ್ ಮೂವತ್ತೇಳು ಲಕ್ಷ ಮತಗಳ ಅಂತರದಲ್ಲಿ ಗೆಲುವಾಗಿರುವುದು ಕಾಂಗ್ರೆಸ್ ಶಾಸಕರಿಗೆ ತೀವ್ರ ಹಿನ್ನಡೆಯಾಗುವಂತಾಗಿದೆ. ಮಂಗಳವಾರ ಪ್ರಕಟಗೊಂಡ ಚುನಾವಣಾ ಫಲಿತಾಂಶವನ್ನು ವಿಧಾನಸಭಾವಾರು ಗಮನಿಸಿದಾಗ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಅವರ ಸ್ವಕ್ಷೇತ್ರದಲ್ಲೇ ಕಾಂಗ್ರೆಸ್ಸಿಗೆ ತೀವ್ರ ಹಿನ್ನಡೆಯಾಗಿರುವುದು ಅಭ್ಯರ್ಥಿ ಹೀನಾಯ ಸೋಲಿಗೆ ಕಾರಣವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿಯವರ ಊರು ಕನಕಾಪುರ ಕ್ಷೇತ್ರದಲ್ಲೇ ಬಿಜೆಪಿಗೆ ಐವತ್ತೊಂಬತ್ತು ಪಾಯಿಂಟ್ ಎಂಟು ಮೂರು ಮತಗಳ ಲೀಡ್ ಪಡೆದಿದೆ. ಈ ಚುನಾವಣೆಯಲ್ಲಿ ಭರ್ಜರಿ ವಹಿಸಿಕೊಂಡ ಜಿಲ್ಲಾ ಉಸ್ತುವಾರಿ ಸಚಿವ ಮಕ್ಕಳು ವೈದ್ಯರ ಕ್ಷೇತ್ರದ ಭಟ್ಕಳ ಕ್ಷೇತ್ರದಲ್ಲೂ ಮೂವತ್ತೆರಡು ಸಾವಿರದ ನಾಲ್ನೂರ ಮೂರು ಮತಗಳು ಬಿಜೆಪಿಗೆ ಲೀಡ್ ಆಗಿರುವುದು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ತೀವ್ರ ಹಿನ್ನಡೆಯಾಗಿದ್ದು, ಕ್ಷೇತ್ರದ ವೈದ್ಯರು ಕೂಡ ಕೆಲಸ ಮಾಡಿಲ್ಲವೋ ಎನ್ನುವ ಪ್ರಶ್ನೆ ಮೂಡುವಂತಾಗಿದೆ. ಕಾರವಾರ ಕ್ಷೇತ್ರದಲ್ಲೂ ಬಿಜೆಪಿಗೆ ಅರವತ್ತೈದು ನಾಲ್ನೂರ ಮೂವತ್ತೆಂಟು ಮತಗಳ ಲೀಡ್ ನೀಡಿದ್ದು, ಇಡೀ ಕ್ಷೇತ್ರ ಕ್ಷೇತ್ರದಲ್ಲೇ ಬಿಜೆಪಿಗೆ ಅತಿ ಹೆಚ್ಚು ಲೀಡ್ ತಂದುಕೊಟ್ಟ ಕ್ಷೇತ್ರವಾಗಿದೆ. ಜೊತೆಗೆ ಮಾಜಿ ಶಾಸಕಿ ರೂಪಾಲಿ ನಾಯ್ಡು ನೇತೃತ್ವದ ಬಿಜೆಪಿ ತಂಡದ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಹಿರಿಯ ರಾಜಕಾರಣಿ, ಮಾಜಿ ಸಚಿವ, ಹಾಲಿ ಶಾಸಕ ಆರ್ ವಿ ದೇಶಪಾಂಡೆ ಅವರ ಕ್ಷೇತ್ರವಾದ ಹಳಿಯಾಳದಲ್ಲೂ ಕಾಂಗ್ರೆಸ್ಸಿಗೆ ಹಿನ್ನಡೆಯಾಗಿದ್ದು, ಬಿಜೆಪಿಗೆ ಹದಿನೆಂಟು ಸಾವಿರದ ಮುನ್ನೂರ ಏಳು ಮತಗಳ ಲೀಡ್ ಪಡೆದಿದೆ. ಮೂರು ದಶಕಗಳ ಕಾಲ ಆಳಿದ ಆರ್ ಆರ್ ವಿ ಡಿ ಪ್ರಭಾವವು ಕ್ಷೇತ್ರದಲ್ಲಿ ಕುಸಿತ ಕಂಡ ಬಗ್ಗೆಯೂ ಚರ್ಚೆಯಾಗುತ್ತಿದೆ. ಕುಮಟಾ ಕ್ಷೇತ್ರದಲ್ಲಿ ಬಿಜೆಪಿಗೆ ನಿರೀಕ್ಷೆಯಂತೆ ಐದು ಮೂರು ನಾಲ್ಕು ಮೂರು ಲೀಡ್ ದೊರಕಿದೆ. ಏಕೆಂದರೆ ಈ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕ ದಿನಕರ ಶೆಟ್ಟಿ ಅವರಿಗೆ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಡು ಸೋನಿ ಕೂಡ ಸಾಥ್ ಕೊಟ್ಟಿರುವುದು ಪ್ರಮುಖ ಕಾರಣವಾಗಿದೆ. ಯಲ್ಲಾಪುರದ ಹದಿನೆಂಟು ಸಾವಿರದ ಮುನ್ನೂರ ಎಂಬತ್ತೆಂಟು ಮತಗಳಿಗೆ ಲೀಡ್ ಬಿಜೆಪಿಗೆ ಸಿಕ್ಕಿದೆ. ಈ ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕ ಶಿವರಾಮ ಹೆಬ್ಬಾರ್ ಅವರು ಪರೋಕ್ಷವಾಗಿ ಕಾಂಗ್ರೆಸ್ಸಿಗೆ ಬೆಂಬಲ ಸೂಚಿಸಿದರು. ಆದರೆ ಕಾರ್ಯಕರ್ತರು ಮಾತ್ರ ಪಕ್ಷಕ್ಕೆ ದ್ರೋಹ ಮಾಡಿಲ್ಲ.
ಹೀಗಾಗಿ ಹೆಬ್ಬಾಳ ತೀವ್ರ ಮುಖಾಮುಖಿ ಎದುರಿಸುವಂತಾಗಿದೆ. ಅದಲ್ಲದೆ ಶಿರಸಿ ಕ್ಷೇತ್ರದಲ್ಲಿ ಬಿಜೆಪಿಗೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮತಗಳ ಲೀಡ್ ದೊರೆತಿದೆ. ಶಿರಸಿಯಲ್ಲಿ ಕಾಂಗ್ರೆಸ್ ಶಾಸಕ ಭೀಮಣ್ಣ ನಾಯ್ಕರಿಗೆ ಹಿನ್ನಡೆಯಾಗಿದ್ದರೂ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇವರಿಗೆ ಪ್ರಬಲ ಪ್ರತಿಸ್ಪರ್ಧಿ ಇಲ್ಲದಂತೆ ಮಾಡಲು ಭೀಮಣ್ಣ ಕೂಡ ಕೊನೆಗಳಿಗೆಯಲ್ಲಿ ಮೌನವಹಿಸಿದರು ಎಂದು ಹೇಳಲಾಗುತ್ತದೆ. ಇನ್ನು ಕಿತ್ತೂರು ಕ್ಷೇತ್ರದಲ್ಲಿ ಮೂವತ್ ಮೂವತ್ತಾರು ಸಾವಿರದ ಇನ್ನೂರ ನಲವತ್ತೆರಡು ಮತಗಳ ಅಂತರದಲ್ಲಿ ಬಿಜೆಪಿಗೆ ಲೀಡ್ ಬಂದಿದೆ. ಒಟ್ಟಾರೆ ಕ್ಷೇತ್ರದ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಒಳ್ಳೆಯ ಲೀಡ್ ಸಿಕ್ಕಿದ್ದರಿಂದ ಕೆಂಗೇರಿಯ ಗೆಲುವಿನ ಅಂತರ ಮೂರು ಪಾಯಿಂಟ್ ಮೂವತ್ತೇಳು ಲಕ್ಷ ದಾಟಿದೆ. ಯಾವ ಗ್ಯಾರಂಟಿಗಳು ಕಾಂಗ್ರೆಸ್ಸಿನ ಕೈ ಹಿಡಿಯುವುದರಿಂದ ಉತ್ತರ ಕರ್ನಾಟಕ ಲೋಕಸಭಾ ಕ್ಷೇತ್ರ ಬಿಜೆಪಿ ಭದ್ರಕೋಟೆಯನ್ನು ಮುಂದುವರಿಯಲಿದೆ ಎಂದು ಹೇಳಲಾಗಿದೆ. ಇನ್ನೊಂದು ವಾರ್ತೆಗಳು. ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಸ್ವಜನ ವಿನಯಶೀಲ ನಾಯಕ. ನಮ್ಮ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅತ್ಯಂತ ಸ್ವಜನ ಮತ್ತು ವಿನಯ ಗುಣವುಳ್ಳ ನಾಯಕ. ಅವರು ಕಳೆದ ಎರಡೂವರೆ ದಶಕದೀಚೆ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಳದ ಅಭಿವೃದ್ಧಿಗಾಗಿ ಅತ್ಯಂತ ನಿಷ್ಠೆಯಿಂದ ದುಡ್ದಿ ದುಡಿದಿದ್ದಾರೆ. ಬಿಲ್ಲವ ಸಮುದಾಯದ ಮಹಿಳೆಯರಿಗಾಗಿ ಗುರು ಬೆಳದಿಂಗಳು ಎಂಬ ಕಾರ್ಯಕ್ರಮದ ಮೂಲಕ ಅವರ ಆರ್ಥಿಕ ಸ್ವಾವಲಂಬನೆಗಾಗಿ ಶ್ರಮಿಸಿದರು. ಜನಾರ್ದನ್ ಪೂಜಾರಿ, ವಿನಯ್ ಕುಮಾರ್ ಸೊರಕೆ ಮುಂತಾದ ಸೋಲಿನಿಂದ ಬಿಲ್ಲವ ಸಮುದಾಯ ರಾಜಕೀಯವಾಗಿ ಬಹುದೊಡ್ಡ ಹೊಡೆತ ತಿಂದಿದೆ. ಈ ಬಾರಿ ಬಿಲ್ಲವ ಸಮುದಾಯಕ್ಕೆ ರಾಜಕೀಯವಾಗಿ ಮತ್ತೆ ಪುಟದೇಳುವ ಎಲ್ಲ ಅವಕಾಶಗಳಿತ್ತು. ಆದರೆ ಈ ಸಮುದಾಯದ ದೊಡ್ಡ ಸಂಖ್ಯೆಯ ಮತದಾರರು ನಾರಾಯಣ ಗುರುಗಳ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ದೇವರು ಎಂಬ ತತ್ವಕ್ಕೆ ಬೆನ್ನು ಹಾಕಿ ಬ್ಯಾಲೆಂಗ್ ಬುದ್ಧಿ ಕಲ್ಪೊಡು, ಹಿಂದುತ್ವ ಬುಡ್ದು ಗೊಬ್ಬೊಡ್ಚಿ ಎನ್ನುವ ವಿನಾಶಕಾರಿ ಐಡಿಯಾಲಜಿಗೆ ಬಲಿ ಬಿತ್ತು ಕೊನೆಗೆ ಎಂದರೂ ತಪ್ಪಾಗದು. ಇದು ಬಿಜೆಪಿಯ ಅತ್ಯಂತ ನಂಬಿಕಸ್ಥ ಸಾಮಾಜಿಕ ಮತಗಳಲ್ಲಿ ಬಿಲ್ಲವರದೇ ದೊಡ್ಡ ಪಾಲು. ಕಾಂಗ್ರೆಸ್ ಯಾವತ್ತೂ ಬಿಲ್ಲವರನ್ನು ಕೈಬಿಟ್ಟಿಲ್ಲ. ಜನಾರ್ದನ ಪೂಜಾರಿ, ವಸಂತ್ ಸಾಲಿಯಾನ್, ಗೋಪಾಲ್ ಪೂಜಾರಿ, ವಿನಯ್ ಕುಮಾರ್ ಸೊರಕೆ, ವಸಂತ್ ಬಂಗೇರ, ಹರೀಶ್ ಕುಮಾರ್, ಬಿ ಕೆ ಹರಿಪ್ರಸಾದ್ ಹೀಗೆ ಸಾಲು ಸಾಲಾಗಿ ಬಿಲ್ಲವ ನಾಯಕರಿಗೆ ಅವಕಾಶಗಳ ಮಹಾಪೂರವನ್ನೇ ನೀಡಿತು. ಆದರೂ ಬಿಲ್ಲವ ಯುವಕರು ಕಾಂಗ್ರೆಸ್ ಏನು ಮಾಡಿದೆ ಎಂಬ ಅರ್ಥವಿಲ್ಲದ ಪ್ರಶ್ನೆಯಲ್ಲೇ ಮುಳುಗಿ ಹೋಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಭೂ ಸುಧಾರಣೆಯ ಅತಿ ಹೆಚ್ಚು ಲಾಭ ಪಡೆದ ಸಮುದಾಯವೇ ಬಿಲ್ಲ ಬಿಲ್ಲವ ಸಮುದಾಯ. ಆದರೂ ಎಪ್ಪತ್ತು ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಮಾಡಿತೆಂಬ ಬಲಿಷ್ಠ ಪ್ರಶ್ನೆಯನ್ನೇ ತನ್ನನ್ನು ತಾನು ಕಳೆದುಕೊಂಡಿತು. ಬಿಲ್ಲವ ಸಮುದಾಯ ಯಾವ ಮುಸ್ಲಿಂ ಸಮುದಾಯವನ್ನು ನಖಶಿಖ ದ್ವೇಷಿಸುತ್ತಿದೆಯೋ ಅದೇ ಮುಸ್ಲಿಂ ಸಮುದಾಯ ಬಿಲ್ಲವ ಸಮುದಾಯ ಪದ್ಮರಾಜ್ಗೆ ಹೋಲ್ಸೇಲ್ ಆಗಿ ಮತ ಹಾಕಿತು. ಓದುಗರ ಗಮನಕ್ಕಿರಲಿ, ಪದ್ಮರಾಜ್ಗೆ ಅತಿ ಹೆಚ್ಚು ಲೀಡ್ ಸಿಕ್ಕಿದ್ದು ಮುಸ್ಲಿಮರ ಬಹುಪಾಲುಳ್ಳ ಉಳ್ಳಾಲದಲ್ಲಿಯೇ ಹೊರತು ಬಿಲ್ಲವರ ಬಾಹುಳ್ಯವುಳ್ಳ ಬೆಳ್ತಂಗಡಿಯಲ್ಲ. ಆದರೂ ಕಾಂಗ್ರೆಸ್ ಮತ್ತೆ ಮತ್ತೆ ಮುಸ್ಲಿಮರನ್ನು ಕಡೆಗಣಿಸುತ್ತಿದೆ. ಅವಕಾಶಗಳನ್ನು ನಿರಾಕರಿಸುತ್ತಾ ಬಂದಿದೆ. ನಾನು ಚುನಾವಣೆಗೆ ಮುನ್ನ ಬಂದಿದ್ದೆ. ಪದ್ಮರಾಜ್ ಗೆಲ್ಲುವುದು ಗೆಲ್ಲುವುದಾದರೆ ಸೋಲುವುದಾದರೆ ಸ್ವತಃ ಅವರದ್ದೇ ಜಾತಿಯಿಂದ. ಬಿಲ್ಲವ ಸಮುದಾಯ ಶೇಕಡಾ ಐವತ್ತು ಮತಗಳನ್ನು ಹಾಕಿದರೂ ಪದ್ಮರಾಜ್ ಸೋಲುತ್ತಿರಲಿಲ್ಲ ಎಂದು ಹೇಳಲಾಗಿದೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.